ಈ ದಿನದ ಮುಖ್ಯಾಂಶಗಳು.
ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಸರ್ಕಾರ ಯಾವುದೇ ಒತ್ತಡಕ್ಕೆ ಮಣಿಯುವುದಿಲ್ಲವೆಂದ C M Siddaramaiah.
S I T ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನು ಏನು ಹೇಳ್ಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗಕ್ಕೆ ಕರ್ಕೊಂಡು ಹೋಗಿ ಅಂತ. ಪೊಲೀಸ್ನವರು ಏನ್ ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ.
ಡಾಕ್ಟರ್ ಕಣ್ವ ವೆಂಕಟಪ್ಪನವರ ಸಾಧನೆ ನೋಡಿ ತುಂಬಾ ಖುಷಿಯಾಗಿದೆ ಎಂದ ಆದಿಚುಂಚನಗಿರಿ ಮಠದ ಸ್ವಾಮೀಜಿ.
ಮಾನ್ಯ ಡಾಕ್ಟರ್ ಕಣ್ವ ವೆಂಕಟಪ್ಪನವರು ನಿಸ್ವಾರ್ಥವಾಗಿ ಸಮಾಜದ ಏಳಿಗೆಗಾಗಿ ನಿರ್ಮಿಸಿರ್ತಕ್ಕಂಥ ಬಹು ಸುಂದರವಾದಂತಹ ಮಾದರಿಯ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದಂತಹ ಶಾಲೆಯ ವೆಂಕಟಪ್ಪನವರು ಸಮಾಜಕ್ಕೆ ಮಾಡ್ತಾ ಇರ್ತಕ್ಕಂಥ ಮಾಡಿರ್ತಕ್ಕಂಥ ಸಾಧನೆಯನ್ನ ನೋಡಿ ತುಂಬಾ ಸಂತೋಷ ಆಗಿದೆ.
ಡಿಕೆಶಿ ಕನಸಿನ ಶಾಲೆಗಳಿಗೆ ಶ್ರೀಮಠದ ಸಹಕಾರ ಇರುತ್ತದೆ ಎಂದರು ಸ್ವಾಮೀಜಿ.
ಡಿ ಕೆ ಶಿವಕುಮಾರ್ ಅವರ ದೊಡ್ಡ ಕನಸು ಇಂತಹ ಶಾಲೆಗಳು ಕೊನೆ ಪಕ್ಷ ನಾಲ್ಕು ಸಾವಿರ ಶಾಲೆಗಳು ನಮ್ಮ ರಾಜ್ಯದಾದ್ಯಂತ ಬಡ ಮಕ್ಕಳಿಗೆ ತಲುಪುವ ಶಾಲೆಗಳಾಗ್ಬೇಕು ಅಂತ ಒಂದು ಸಂಕಲ್ಪವನ್ನ ಮಾಡಿ ಅವರು ಹೊರಟಿದ್ದಾರೆ. ಅವರ ಸಂಕಲ್ಪಕ್ಕೆ ಶ್ರೀಮಠದ ಸಹಕಾರ ಸದಾ ಇದ್ದೇ ಇದೆ.
ಭೂ ಸ್ವಾಧೀನ ಕೈ ಬಿಡದಿದ್ದರೆ ಮುಂಬರುವ ಚುನಾವಣೆಗಳು ಬಹಿಷ್ಕಾರ: ಮುತ್ತುರಾಜ್.
ಎಲೆಕ್ಷನ್ ಬರೋಕ್ ಮುಂಚೆ ಬರ್ತೀರಾ, ಕಾಲ್ ಮುಗಿತೀರಾ, ನೀವೇ ನಮ್ಮ ಮನೆ ದೇವ್ರು ಅಂತೀರಾ. ಈಗ ಅದೇ ಕಾಲಲ್ಲಿ ನಮ್ಗೆ ಹೊಡಿತಾ ಇದ್ದೀರಾ. ಈ ಭೂ ಸ್ವಾಧೀನಕ್ಕೆ ತೊಂಬತ್ತು ಪರ್ಸೆಂಟ್ ರೈತರು ವಿರೋಧ ಇದೆ. ಯಾರೋ ನಿಮ್ಮ ದಳ್ಳಾಳಿಗಳು ಹೇಳ್ತಾ ಇದಾರೆ, ಏನು ಮಾಡ್ಕೊಳ್ಳಿ ನೀವು, ನಾವಿದ್ದೀವಂತ. ಯಾವ ದಳ್ಳಾಳಿದು ನಡೆಯಲ್ಲ, ಯಾವ ಎಂ ಎಲ್ ಇದು ನಡೆಯಲ್ಲ, ಯಾವ ಎಂ ಪಿ ಅವ್ರದ್ದು ನಡೆಯಲ್ಲ, ಇನ್ನೊಬ್ರದ್ದು ನಡೆಯಲ್ಲ. ಮುಂಬರುವ ಚುನಾವಣೆಯನ್ನ ನಾವು ಬಹಿಷ್ಕಾರ ಮಾಡ್ಲಿಕ್ಕೆ ನಮ್ಮ ರೈತ ಸಂಘ ಮತ್ತೆ ನಮ್ಮ ಎರಡು ಪಂಚಾಯತಿ ರೈತರು ಒಪ್ಪಿಗೆ ಕೊಟ್ಟಿದ್ದೀವಿ.
ಬಿಸಿಯೂಟದ ನೌಕರರನ್ನು ಕಡೆಗಣಿಸಿದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ.
ನಮ್ಮನ್ನ ಕೂಲಿ ಕಾರ್ಮಿಕರಂತೆ ನೋಡ್ಬೇಕು ಸರ್ಕಾರ, ನಮ್ಮನ್ನ ಭಿಕ್ಷುಕರಂತೆ ನೋಡಬಾರ್ದು. ಯಾಕೆ ಅಂತ ಅಂದ್ರೆ ಈ ಇಪ್ಪತ್ಮೂರು ವರ್ಷ ಹಂಗಾಮಿಯಾಗಿ ದುಡ್ದಿದೀವಿ. ನಮ್ಗೆ ಏನಿದ್ರು ಇವತ್ತು ಕನಿಷ್ಠ ಕೂಲಿ ಜಾರಿ ಆಗ್ಬೇಕು ಕೂಡ್ಲೆ, ಮತ್ತೆ ನಮ್ಗೆ ಅಪಘಾತ ಪರಿಹಾರ ಬೇಕು. ಇಡಗಂಟು ನಮ್ಗೆ ಒಂದು ಐದು ಲಕ್ಷ ಇಡಗಂಟ ನಾವು ಪಡ್ತಿರೋ ಶ್ರಮಕ್ಕೆ ಇವತ್ತು ನಲ್ವತ್ ಸಾವಿರ ಇಡಗಂಟು ಏನ್ ಮಾಡಿದೆ ಅದೇನೇನುವಲ್ಲ. ಈ ಕೂಡ್ಲೆ ಮೋದಿ ಅವರು ಸಾಹೇಬ್ರು ನಮ್ಮೊಂದ ಬಿಸಿ ಊಟದ ಹೆಣ್ಣು ಮಕ್ಕಳ ಕಡೆ ಕಣ್ತೆರೆದು ಹಂಗಾಮಿಯಾಗಿ ದುಡಿತಿರುವ ಹೆಣ್ಣು ಮಕ್ಕಳು ಒಂದು ದಿನದ ಕೂಲಿಗೂ ಕಡೆಯಾಗಿ ನಿಮ್ ಪರಿಗಣಿಸ್ತಿರುವ ಈ ಸರ್ಕಾರ, ಕೇಂದ್ರ ಸರ್ಕಾರ ನಮ್ ಕಡೆ ಕಣ್ತೆರೆದು ಏನು ಇವತ್ತು ಎಪ್ಪತ್ತೈದು ಭಾಗವನ್ನ ಕೊಡ್ಬೇಕೋ ಆ ನಿಟ್ಟಲ್ಲಿ ನಮಗೆ ಕೂಡ್ಲೆ ನಮಗೆ ಅಪಘಾತ ಪರಿಹಾರ ಇಡಗಂಟು ಐದು ಲಕ್ಷ ಜಾರಿ ಆಗ್ಬೇಕು.
ರೈತರ ಸಮಾಧಿಗಳ ಮೇಲೆ ಸೌಧ ಕಟ್ಟಲು ಮುಂದಾಗಿರುವ ಎಲ್ಲ ಸರ್ಕಾರಗಳಿಗೂ ನಮ್ಮ ಧಿಕ್ಕಾರವೆಂದ ವಾಣಿ ಶೆಟ್ಟಿ.
ರೈತರಿಗೆ ಸಾಲ ಅಂತ ಕೊಡ್ತೀರಾ, ಆ ಸಾಲನ ತೀರ್ಸೋದಿಕ್ಕೆ ಅವ್ರು ಹೆಣಗಳಾಗ್ಬೇಕಾ? ಅವರ ಹೆಣಗಳ ಮೇಲೆ ನಿಮ್ಮ ಸೌಧವನ್ನ ಕಟ್ಟಬೇಕು ಅಂತ ಇದ್ದೀರಾ? ಎಲ್ಲಾ ಸರ್ಕಾರಗಳಿಗೂ ಧಿಕ್ಕಾರ. ಖಂಡಿತವಾಗಿಯೂ ಇದನ್ನ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ.
ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಸರ್ಕಾರ ಸಾಧನೆ ಮಾಡುತ್ತಲೇ ಇದೆ ಎಂದ ಡಿ ಕೆ ಶಿವಕುಮಾರ್.
ಇವತ್ತು ಸಿ ಎಸ್ ಆರ್ ಶಾಲೆ ಇಡೀ ರಾಜ್ಯದಲ್ಲಿ ಒಂದು ಎರಡು ಸಾವಿರ ಶಾಲೆ ಮಾಡಬೇಕು ಅಂತ ಹೇಳಿ ನಾನು ಈಗಾಗಲೇ ಇದಕ್ಕೆ ಸಂಕಲ್ಪವನ್ನು ಮಾಡಿ ಒಂದು ದೊಡ್ಡ ಪ್ರಯತ್ನಕ್ಕೆ ಕಾಲಿಟ್ಟಿದ್ದೇನೆ. ಬೆಂಗಳೂರು ಕೂಡ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಚನ್ನಪಟ್ಟಣ ಟೌನ್ ಅಲ್ಲೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೆಂಪೇಗೌಡರು ಮಾಡಿದಾಗ ಬರೀ ಆರು ಲಕ್ಷ ಐತಂತೆ. ಆ ಒಂದು ಕೆಂಗಲ್ ಹನುಮಂತಯ್ಯನವರು ನಗರಸಭೆ ಅಧ್ಯಕ್ಷರಾಗಿದ್ದಾಗ ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇವತ್ತು ಬೆಂಗಳೂರು ನಗರದಲ್ಲಿ ಇದೆ. ಇದನ್ನ ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು?
ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆಗಳು ರಾಜ್ಯ ಸರ್ಕಾರಗಳ ಹೊಣೆ ಎಂದ ವೆಂಕಟಪ್ಪ.
ಏನು ಈ ದಿವಸ ನಾವು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾತಕ್ಕೆ ಅಂತ ಹೇಳಿದ್ರೆ, ಈಗ ನಾವು ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಈ ಸರ್ಕಾರ ಶಿಕ್ಷಣ ಮತ್ತು ವೈದ್ಯಕೀಯ ಎರಡು ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ತಾರೆ. ಸರ್ಕಾರ ಶಿಕ್ಷಣ ಮತ್ತು ವೈದ್ಯಕೀಯ ಎರಡು ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ತಾರೆ.
ಐನೂರು ಶಾಲೆಗಳನ್ನು ಐದು ಸಾವಿರ ಕೋಟಿ ವೆಚ್ಚದಲ್ಲಿ ಮರು ನಿರ್ಮಾಣ ಮಧು ಬಂಗಾರಪ್ಪ.
ಆದರೆ ಹೃದಯ ಶ್ರೀಮಂತಿಕೆಯನ್ನ ನಂತರ ಹಳ್ಳಿ ಮಕ್ಕಳು ಕೂಡ ನನ್ನ ಮಟ್ಟಕ್ಕೆ ಬರಬೇಕು ಅಂತಕ್ಕಂಥದ್ದು ಅವರ ಹುಟ್ಟೂರಿನಲ್ಲಿ ಎರಡು ಶಾಲೆಗಳನ್ನ ಇಲ್ಲಿ ಮತ್ತು ಅವ್ರ ಮನೆ ಎದುರುಗನು ಕೂಡ ಏನಿವತ್ತು ನಮಗೆ ನಮ್ಮ ಇಲಾಖೆಗೆ ಕಟ್ಸ್ಕೊಟ್ಟಿದ್ದಾರೆ. ಡಾಕ್ಟರ್ ವೆಂಕಟಪ್ಪ ಅವರಿಗೆ ವಿಶೇಷವಾಗಿ ನಮ್ಮ ಸರ್ಕಾರದ ಪರವಾಗಿ, ನನ್ನ ಇಲಾಖೆ ಪರವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ನಿಮಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಸಹೋದ್ಯೋಗಿಗಳು ಯಾರ್ಯಾರು ನಿಮ್ಮ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ನೀವು ಕಣ್ಣುವ ಈ ಗೈಡೆನ್ಸ್ ಸೆಂಟರ್ ಈ ಮಟ್ಟಕ್ಕೆ ಬಂದಿದೆ, ಯಾರ್ಯಾರು ನಿಮಗೆ ಸಹಕಾರವನ್ನು ಮಾಡಿದಾರೋ ಅವರಿಗೆಲ್ಲರಿಗೂ ಕೂಡ ನಿಮ್ಮ ಮೂಲಕ ನಾನು ವಿಶೇಷವಾಗಿರ್ತಕ್ಕಂಥ ಒಬ್ಬ ಸಚಿವನ.
ಜನರ ಮನೆ ಬಾಗಿಲಿಗೆ ನಗರಸಭೆ ಎಂದ ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ.
ಸಾರ್ವಜನಿಕರಿಗೆ ಈ ಒಂದು ವಿಧಾನವನ್ನು ಸರಳೀಕರಿಸಿ ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ಮನೆ ಮನೆಗೆ ಈ ಖಾತಾ ಎನ್ನುವ ಅಭಿಯಾನವನ್ನು ಪ್ರಾರಂಭ ಮಾಡೋದಕ್ಕೆ ಇದು ಈಗಾಗಲೇ ನಾವು ಈ ಒಂದು ಕರಪತ್ರಗಳನ್ನು ಪ್ರತಿ ಮನೆಗೂ ತಲುಪಿಸಿ ನಮಗೆ ಯಾವ್ಯಾವ ದಾಖಲಾತಿಗಳು ಬೇಕು ಈ ಖಾತಾಗೆ ಮತ್ತು ಬಿ ಖಾತಾಗೆ ಅನ್ನೋದನ್ನು ನಾವು ಕರಪತ್ರಗಳ ಮೂಲಕ ತಿಳಿಸಿದ್ದೇವೆ.
ಗೋಸುಂಬೆ ರಾಜಕಾರಣವನ್ನು ಮಾಡುತ್ತಿರುವ ಸರ್ಕಾರಕ್ಕೆ ಉಗಿದ ಡಿಎಂ ಮಾದೇಗೌಡ.
ಬ್ರಿಟಿಷರಿದ್ರು, ಅವರೇನೋ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಂದರೆ ಕೊಡ್ತಿದ್ರು. ಬ್ರಿಟಿಷರಿಗಿನ್ನೂ ಹೆಚ್ಚಾಗಿ ತೊಂದರೆ ಕೊಡ್ತಾ ಇರ್ತಕ್ಕಂಥ ಈ ಪ ಈ ಆಡಳಿತ ಪಕ್ಷವನ್ನ ನಿಜವಾಗ್ಲೂ ರೈತರು ದಂಗೆ ಎದ್ರೆ ನಿಮ್ಮ ಆಟ ನಡೆಯೋದಿಲ್ಲ. ನಿಜವಾಗ್ಲೂ ನೀವು ಇದನ್ನ ಪ್ರ ಏನು ಸಮಸ್ಯೆಯನ್ನು ತಂದೊಡ್ಡಿದ್ದೀರಿ, ಅದನ್ನ ಈ ಕೂಡಲೇ ಕೈ ಬಿಡಬೇಕು. ರೈತರನ್ನ ಒಕ್ಕಲೆಬ್ಬಿಸೋದಂತ ಒಂದು ಹುನ್ನಾರ ತಡಿಬೇಕು, ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಜನತಾ ಪಕ್ಷ, ಹಲವಾರು ಪಕ್ಷಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತವೆ. ಮುಂದೆ ದೊಡ್ಡ ಹೋರಾಟವನ್ನು ಮಾಡ್ಬೇಕಾಗ್ತದೆ.